ಮೊದಲನೇ ಸಿನಿಮಾ ಮಾಡ್ತಿರೋದು ಹಾಲೇಶ್ ಅವರು. ಪರಾಕ್ ಅನ್ನೋ ಸಿನಿಮಾದಲ್ಲಿ ಏನಿದೆ ಅನ್ನೋ ಅಂತ ಏನೇ ಹೇಳಬೇಕಾದ್ರೂ ಸದ್ಯಕ್ಕೆ ಏನು ರಿವೀಲ್ ಮಾಡೋಕ್ಕಾಗಲ್ಲ ಪರಾಕಿಂದ. ಬಟ್ ಪರಾಕು ಒಂದು ವಿಂಟೇಜ್ ಸ್ಟೈಲಲ್ಲಿ ನಡೆಯೋಂಥ ಒಂದು ಸಿನಿಮಾ, ಒಂದು ವಿಂಟೇಜ್ ಸ್ಟೈಲ್ ಇರುತ್ತೆ. ಯಾವ ವರ್ಷದಲ್ಲಿ ನಡೆಯುತ್ತೆ ಅನ್ನೋ ಕ್ಲೂನ ನೆಕ್ಸ್ಟು ಪ್ರೆಸ್ ವಿಚಾರಗಳಲ್ಲಿ ಹೇಳ್ತೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ತಾವೆಲ್ಲ ಬಂದು ಇಷ್ಟು ಜನ ಸೇರಿ ನಮಗೆ ಆಶೀರ್ವಾದ ಮಾಡ್ತಾ ಇದ್ದೀರಾ, ಸಪೋರ್ಟಿಗೆ ನಿಂತ್ಕೊಂಡಿದ್ದೀರಾ. ಈ ಜನನೆಲ್ಲ ನೋಡಿ ನಿಮ್ಮ ಮೀ ನಮ್ಮ ಮೀಡಿಯಾದವರು, ನಮ್ಮ ಸ್ನೇಹಿತರು ಎಲ್ಲರೂ ಬಂದಿರೋದು ಬಹಳ ಖುಷಿಯಾಗಿದೆ. ಜೊತೆಗೆ ಗೆಸ್ಟ್ ಎಲ್ಲ ಬಂದಿದ್ದೀರಾ, ತುಂಬ ಖುಷಿ ಆಗ್ತಾ ಇದೆ. ಈ ಸಿನಿಮಾಗೆ ನಿಮ್ಮ ಆಶೀರ್ವಾದ ಬಹಳ ಮುಖ್ಯ, ನಿಮ್ಮ ಪ್ರೀತಿ ಬಹಳ ಮುಖ್ಯ. ಅದು ಸದಾ ನಮ್ಮ ಮೇಲಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ಕರ್ತವ್ಯ ನಾವು ಎಂದು ಯಾವಾಗಲೂ ಮಾಡೋ ಹಾಗೆ ಇದನ್ನೂ ಅಷ್ಟೇ ಅಚ್ಚುಕಟ್ಟಾಗಿ ಅಷ್ಟೇ ಕಷ್ಟಪಟ್ಟು ಒಳ್ಳೆ ಒಳ್ಳೆ ಸಿನಿಮಾ ಮಾಡ್ತೀವಿ. ಬಂದ ಮೇಲೆ ಸಿನಿಮಾ ನೋಡಿ ಅಂತ ಹೇಳ್ತೀನಿ. Thank you so much, thank you so much. ಹಾಂ ಹಾಂ
ಇದು ಹಿಸ್ಟಾರಿಕಲ್ ಸಿನಿಮಾನ ಹೇಗೆ ಅಂತ, ಹಿಸ್ಟಾರಿಕಲ್ ಸಿನಿಮಾನ ಹೇಗೆ ಅಂತ, ವಾರಿಯರ್ ಆಗಿ ಕಾಣಿಸ್ಕೊಳ್ತೀರಾ ಹೇಗೆ ಅಂತ?
ಅಮ್ಮ ಅಮ್ಮ ಇದು ಹಿಸ್ಟಾರಿಕಲ್ ಸಿನಿಮಾ ಅಲ್ಲ, ಇದು ಪರಾಕ್ ಅಂತ ಮೊನ್ನೆ ಬಂದಿದ್ದು ಅನೌನ್ಸ್ಮೆಂಟ್ ಬೇರೆ. This is Parak film. Parak ಬಂದ್ಬಿಟ್ಟು ನಮಗೆ ಒಂದು ವಿಂಟೇಜ್ ಸ್ಟೈಲಲ್ಲಿ ಬರುವಂಥ ಒಂದು ಸಿನಿಮಾ ಕಣಮ್ಮ, ಒಂದು ವಿಂಟೇಜ್ ಸ್ಟೈಲ್.
ಬಟ್ ಪರಾಕ್ ಅಂತಂದ್ರೆ ಬಹು ಪರಾಕ್ ಅಂತ ಹೇಳ್ತಾರೆ.
ಹೌದು.
ಸೊ ಆ ಬಹು ಪರಾಕ್ ಅನ್ನೋದೇ ರಾಜನಿಗೆ, ರಾಜ ಮಹಾರಾಜರಿಗೆ ಹೇಳೋದು.
ಹಾಂ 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 ಹಾಂ
ಸೊ ಹಾಗಾಗಿ ಏನಾದ್ರೂ ಹಿಸ್ಟಾರಿಕಲ್ ಏನಾದ್ರೂ ಬರುತ್ತಾ ಅನ್ನೋದು.
ಇರ್ಬೋದು ಮೇಡಮ್, ನೋಡೋಣ. ಮತ್ತೆ ನಾವು ಸಿನಿಮಾ ಮಾಡ್ಕೊಂಬಿಡ್ತೀವಿ, ನೀವು ಕರೆಕ್ಟಾಗಿ ಕಂಡು ಹಿಡ್ಕೊಂಬಿಡಿ ಮೇಡಮ್ ಅದನ್ನು.
ಬ್ಯಾಕ್ ಸೈಡ್ ಲುಕ್ ಎಲ್ಲ ನೋಡುವಾಗ ಇದೆ, ಅದ್ರ ಬಗ್ಗೆ ಹೇಳೋದು ಎಲ್ಲ ಒಂದ್ ಸ್ವಲ್ಪ ಹಂಗೆ ಇದೆ ಒಂದ್ ಕಡೆ.
ಅಂದರೆ ಏನಾಗುತ್ತೆ, ಸಮ್ಟೈಮ್ಸ್ ಡಿಸೈನ್ಸ್ ಮಾಡ್ಬೇಕಾದ್ರೆ ಡೈರೆಕ್ಟ್ ಪರ್ಸೆಪ್ಷನ್ ಇರುತ್ತೆ. ಕಥೆಯಲ್ಲಿ ನಾನು ಏನಾರು ಹೇಳಬೇಕು, ಇಂಥದನ್ನ ತಿಳಿಸ್ಬೇಕು ಅಂತ. ಅದು ಫಸ್ಟ್ ಅವ್ರಿಗೆ ಅರ್ಥ ಆಗುತ್ತೆ. ಸಿನ್ ಅದನ್ನು ಪರ್ದೆ ಮೇಲೆ ನೋಡಿದಾಗ ನಾವು ಹೇಗೆ ಕಲ್ಪಿಸ ಕಲ್ಪನೆ ಮಾಡ್ಕೋತೀವಿ ಅನ್ನೋದು ನಮಗೂ ಬಿಟ್ಟಿರುತ್ತೆ. ಸೊ ಸದ್ಯಕ್ಕೆ ಇನ್ನೇನೇ ಹೇಳಿದ್ರು ಪರಾಕ್ ಈಗಲೇ ನಿಮ್ಮ ಹತ್ರ ಸ್ಟೋರಿ ಬಿಟ್ಕೊಟ್ಬಿಡಂಗೆ ಆಗುತ್ತೆ. ನನಗೆ ಸ್ವಲ್ಪ ನೀವು ಸಹಾಯ ಮಾಡಿದ್ರೆ ಕಥೆನ ಇನ್ನೊಂದು ಇನ್ನೊಂದು ಪ್ರೆಸ್ ಮೀಟಲ್ಲಿ ಮಾತಾಡ್ತೀನಮ್ಮ.
ಉಗ್ರಂ ನಂತರ ನಿಮ್ಮ ಆಯ್ಕೆಗಳು ಯಾವ ತರ ಇದೆ ಅಂತ ಹೊಸ ಹೊಸ ನಿರ್ದೇಶಕರ ಜೊತೆ ಹೋಗ್ತಾ ಇದ್ದೀರಾ,
ಹಾಂ ಹಾಂ
ಸ್ಪೆಷಲ್ ಅನಿಸ್ತಾ ಇದೆ ಇದು.
I think ತುಂಬ ಜನ ಎಲ್ಲ ಇದ್ದಾಗ ನಮ್ಮನ್ನು ನಾವು ನೋಡ್ಕೊಳ್ಳೋ ಅಷ್ಟು ಕಾಳಜಿ ಇರಬೇಕಂತ ಅನಿಸುತ್ತೆ ಬೇಸಿಕಲಿ. ಯಾಕಂದರೆ ಅಷ್ಟು ಜನ ಸೇರಿದಾಗ ಒಬ್ಬ ಸ್ಟಾರ್ನ ನೋಡಬೇಕು ಅಂದಾಗ ಎಲ್ಲೋ ನೂಕು ನುಗ್ಲು ಆದಾಗ ಬಹಳ ವಿಷಯಗಳು ನಡೆಯುತ್ತೆ. ಎಷ್ಟೇ ಪೊಲೀಸ್ ಸೆಕ್ಯೂರಿಟಿ ಇದ್ದರೂ ಏನೇ ಇದ್ರೂ ನನ್ನ ಒಂದು ಅಡ್ವೈಸ್ ಏನು ಅಂದರೆ, ಪಬ್ಲಿಕ್ಕಲ್ಲಿ ಎಷ್ಟು ಆ ಥರ ಜನ ಸೇರಿದಾಗ ನಿಮ್ಮನ್ನು ನೀವು ನೋಡ್ಕೊಳ್ಳಿ ಫಸ್ಟು. ನಿಮ್ಮ ಜೊತೆಗೆ ಯಾರಿರ್ತಾರೋ ಅವ್ರನ್ನ ನೋಡ್ಕೊಳ್ಳಿ. ಜೊತೆಗೆ ಯಾರಿಗೂ ತೊಂದರೆ ಆಗದಿರೋ ಹಾಗೆ ಆ ವಾತಾವರಣದಲ್ಲಿ ಇರೋ ಇರೋ ಹಾಗೆ ಪ್ರಯತ್ನಿಸಿ ಅಂತ ಹೇಳ್ಬೋದು. Because ಅದು ಪ್ಯೂರ್ ಲವ್ ಕಣಮ್ಮ, ಅದು ಅಭಿ ಅಭಿಮಾನಿಗಳದ್ದು ಹಾಗೂ ನಟರದು ಅದು ಪ್ಯೂರ್ ಲವ್. ಅದ್ರ ಬಗ್ಗೆ ಯಾರು ಏನು ಹೇಳಿದ್ರು ತಪ್ಪಾಗುತ್ತೆ. ಸಮಯ ಸಂದರ್ಭ ಸಿಚುವೇಶನ್ ಆಗಿ ಆಗಿರ್ಬೋದು, ಅದು ಆಗದೆ ಹೋಗಿದ್ರೆ ಚೆನ್ನಾಗಿರೋದು. ಸೊ ಹಾಗಾಗಿ ಎಲ್ರಿಗೂ ನೆಮ್ಮದಿ ಸಿಗಲಿ ಅಂತ ಹೇಳ್ತೀನಿ ನಮ್ಮ. ಹ್ಞೂ ಕರೆಕ್ಟ್. ಅದೇ ನಾನೇನು ಹೇಳಿ, ನಾ ನಾವು ಸಿನಿಮಾದವರು, ನಾವು ನಮಗೆ ರಾಜಕೀಯ ಬಗ್ಗೆ ಗೊತ್ತಿಲ್ಲ ನಮಗೆ, ನಾವು ಸಿನಿಮಾದವರು. ಬೇಗ ಬೇರೆ ಬೇಕಾ?